ನಾವು ಪ್ರಚೋದನೆ ನಾವು ಯಾವತ್ತೂ ಪ್ರಚೋದನೆ ಕೊಡ್ಲಿಲ್ಲ, ಯಾವತ್ತೂ ಪ್ರಚೋದನೆ ಕೊಡಲ್ಲ. ಕೆರಗೋಡಿನ ಗಲಾಟೆ ಹಿಂದೂ ಮುಸ್ಲಿಂ ಗಲಾಟೆ ಅಲ್ಲ. ಕೆರಗೋಡಿನಲ್ಲಿ ಮುಸ್ಲಿಮರು ಏನೋ ದುಡ್ಡು ಕೊಟ್ಟಿದ್ದಾರೆ ಆ ಧ್ವಜಸ್ತಂಭ ನಿರ್ಮಾಣ ಮಾಡೋಕೆ ಅನ್ನೋ ಸುದ್ದಿಗಳಿದಾವೆ. ಮಾತಾಡಿದವರೆಲ್ಲ ಏನ್ ಮಾತಾಡಿದ್ರು? ಸಿ ಟಿ ರವಿ ಆದಿಯಾಗಿ ಇವರು ಹನುಮಾನ್ ಧ್ವಜವನ್ನು ಇಳಿಸಿ ತಾಲಿಬಾನ್ ಧ್ವಜವನ್ನು ಏರಿಸ್ಲಿಕ್ಕೆ ಹೊರಟಿದ್ದಾರೆ, ಇದು ತಾಲಿಬಾನ್ ಧ್ವಜ ಹಾರಾಡತಕ್ಕಂಥ ಅವಕಾಶ ಇಲ್ಲ ಈಗ ಅಂತ ಮಾತಾಡಿದ್ರು. ನೀವು ಯಾವುದನ್ನು ಯಾರಿಗೆ ಲಿಂಕ್ ಮಾಡ್ತಾ ಇದ್ದೀರಿ? ಕೆರಗೋಡ್ನಂತ ಒಂದು ಹಳ್ಳಿಯಲ್ಲಿ ಆದದನ್ನ ನೀವು ಒಂದು ಧರ್ಮದ ಜೊತೆ ಯಾಕೆ ತಳಕಾಕ್ತಾ ಇದ್ದೀರಿ? ನೀವು ಧರ್ಮದ ಜೊತೆ ತಳಕಾಕೋದ್ರ ಮೂಲಕ ಹಿಂದೂ ಯುವಕರೇನಿದ್ದಾರೆ, ಅದರಲ್ಲೂ ಮುಖ್ಯವಾಗಿ ಒಕ್ಕಲಿಗ ಯುವಕರೇನಿದ್ದಾರೆ, ಅವ್ರನ್ನ ತಮ್ಮ ಜೊತೆ ನಿಲ್ಲಿಸ್ಕೊಂಡು ರಾಜಕೀಯ ಲಾಭ ಮಾಡ್ಕೊಳ್ಳಿಕ್ಕೆ ಹೊರಡ್ತಾ ಇದ್ದೀರಿ. ಇದನ್ನ ನಾವು ಖಂಡಿಸ್ತೀವಿ. ನಿಮಗೆ ನಿಜವಾಗಿಯೂ ರಾಜಕೀಯ ಮಾಡಬೇಕು ಅನ್ನೋ ಆಸೆ ಇದ್ರೆ ಬಾವುಟದ ಹೆಸರಲ್ಲಿ ರಾಜಕೀಯ ಮಾಡಬೇಡಿ. ನೀವು ನಿಜವಾಗ್ಲೂ ರಾಜಕೀಯ ಮಾಡಬೇಕು ಅನ್ನುವಂಥ ಆಸೆ ಇದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಬರ ಇದೆ, ನಿರುದ್ಯೋಗಿ ಇದೆ, ಪ್ರಾಯಕ್ಕೆ ಬಂದಿರತಕ್ಕಂಥ ಗಂಡು ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ. ಅದು ಮಂಡ್ಯ ಜಿಲ್ಲೆಯ ರಾಜಕೀಯ ಡಿಸ್ಕೋರ್ಸ್ ಆಗ್ಬೇಕು, ಡಿಸ್ಕಷನ್ ಡಿಸ್ಕೋರ್ಸ್. ಅದು ಆಗ್ತಾ ಇಲ್ಲ. ಆದ್ರಿಂದ ನಾವು ಬಂದ್ ಕರೆ ಕೊಡ್ತಾ ಇರೋದು ನಮ್ಮ ಇಡೀ ಹೇಳಿಕೆಯಲ್ಲಿರ್ತಕ್ಕಂಥ ಅಂಶಗಳನ್ನು ನೀವು ಗಮನಿಸಿ. ನಾವು ಏನ್ ಹೇಳ್ತಾ ಇದೀವಿ, ಎಸ್, ಯಾರ ಅವರು ಪುಂಡಾಟಿಕೆಗೆ ಬಂದ್ ಕರೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವೊಂದು ಸದುದ್ದೇಶಕ್ಕೆ ಬಂದ್ ಕರೆ ಕೊಡ್ತಾ ಇದೀವಿ. ಸದುದ್ದೇಶ ಏನು? ಬಲವಂತವಾಗಿ ಬಂದ್ ಮಾಡ್ತಕ್ಕಂಥದ್ದಲ್ಲ. ನಾವು ಜನನ ರಿಕ್ವೆಸ್ಟ್ ಮಾಡ್ತೀವಿ. ನೀವಿಷ್ಟೆಲ್ಲ ಅಭಿಪ್ರಾಯ ಹೇಳಿದ್ಮೇಲೆ ನಾಗಣ್ಣವ್ರು ಹೇಳಿದ್ದಾರೆ, ಲಕ್ಷ್ಮಣ್ ಹೇಳಿದ್ದಾರೆ, ನಾವು ಬಂದ್ ಕರೆ ಕೊಡ್ತಕ್ಕಂಥ ಅಂಶವನ್ನು ಕೂಡ ಪರಿಶೀಲಿಸ್ತೀವಿ. ಬಟ್ ನಾವೀಗ ಕರೆ ಕೊಡ್ತೀವಿ, ನಾಳೆಗೆ ನಿಮ್ಮೆದುರುಗಡೆ ಬಂದು ವಿಡ್ರಾ ಮಾಡೋಕ್ಕೂ ನಮ್ಗೆ ಆಪ್ಷನ್ ನಾವು ಮುಕ್ತವಾಗಿ ಇಟ್ಕೋತೀವಿ. ಆದ್ರಿಂದ ಸ್ನೇಹಿತರೆ, ನೀವು ನಮ್ನ ಯಾರನ್ನೋ ತಪ್ಪು ಮಾಡಿದವ್ರನ್ನ ಖಂಡಿಸ್ತಾ ಇಲ್ಲ ಅನ್ನುವಂಥ ತಪ್ಪು ತಿಳುವಳಿಕೆ ದಯಮಾಡಿ ಇಟ್ಕೋಬೇಡಿ. ನಾವು ಎಲ್ಲ ರೀತಿಯ ತಪ್ಪುಗಳನ್ನ ಖಂಡಿಸ್ತೀವಿ. ಅದು ಎಮ್ ಎಲ್ ಎ ತಪ್ಪು ಮಾಡಿರ್ಲಿ, ಎಮ್ ಎಲ್ ಎ ಅವ್ರ ರಾಜಕೀಯ ಕಾರಣಗಳಿಗೆ ತಪ್ಪು ಮಾಡಿದ್ರೆ ನಾವು ಅದನ್ನು ಖಂಡಿಸ್ತೀವಿ. ಜನರನ್ನ ಮುಂದಿಟ್ಕೊಂಡು, ಜನರ ಭಾವನೆಗಳನ್ನ ಮುಂದಿಟ್ಕೊಂಡು ಯಾವುದೇ ಬಣ್ಣದ ರಾಜಕೀಯ ಪಕ್ಷ ರಾಜಕೀಯ ಮಾಡ್ತಕ್ಕಂಥದ್ದನ್ನ ನಾವೆಲ್ಲರೂ ಒಕ್ಕೊರಲಿನಿಂದ ಖಂಡಿಸ್ತೀವಿ. ಬಟ್ ಈಗ ಅಲ್ಲಿ ಉದ್ಭವ ಆದಂಥ ಒಂದು ಸನ್ನಿವೇಶವನ್ನು ಬಳಸ್ಕೊಂಡು ಇಡೀ ಸಂಘ ಪರಿವಾರದ ಬಿಜೆಪಿಯ ಪಟಾಲಂಬಂದಲ್ಲಿ ಮೊಕ್ಕ ಮೂಡಿ ಅದನ್ನ ತಮ್ಮ ರಾಜಕೀಯ ವೇದಿಕೆ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದೇನಿದೆ, ಇದು ಸರಿಯಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಇಲ್ಲಿ ತನಕ ಧರ್ಮದ ಹೆಸರಿನಲ್ಲಿ ಎರಡು ಸಣ್ಣ ಘಟನೆಗಳಾಗಿದ್ಬಿಟ್ರೆ, ಎಪ್ಪತ್ತೇಳರಲ್ಲಿ ತೊಂಬತ್ತೊಂಬತ್ತರಲ್ಲಿ ಎರಡು ಸಣ್ಣ ಘಟನೆಗಳಾಗಿದ್ಬಿಟ್ರೆ ಧರ್ಮದ ಆಧಾರದಲ್ಲಿ ನಮ್ಮ ಜಿಲ್ಲೆ ವಿಭಾಗ ಆಗಿಲ್ಲ, ಜಾತಿಯ ಆಧಾರದಲ್ಲಿ ವಿಭಾಗ ಆಗಿಲ್ಲ. ನಾವು ಹೋರಾಟಕ್ಕೆ ನಿಂತಿರೋದು ಮಂಡ್ಯ ಜಿಲ್ಲೆಗೆ ಸರ್ಕಾರಗಳಿಂದ ಅನ್ಯಾಯ ಆದಾಗ ಒಕ್ಕೊರಲಿಂದ ಹೋರಾಟ ಮಾಡಿದೀವಿ. ಅದು ಭಾಷೆ ಹೆಸರಿನಲ್ಲಿರ್ಬೋದು, ನೀರಿನ ವಿಚಾರದಲ್ಲಿರ್ಬೋದು, ಅಭಿವೃದ್ಧಿಯ ಪ್ರಶ್ನೆ ಇರ್ಬೋದು, ಮೈಶುಗರ್ ವಿಚಾರ ಇರ್ಬೋದು. ಅಂತಹ ಪ್ರಶ್ನೆಗಳಲ್ಲಿ ಇಡೀ ಜಿಲ್ಲೆಯ ಜನ ಸರ್ಕಾರಗಳ ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ವಿ. ನಾವು ಐಕ್ಯತೆಯಿಂದ ಇದ್ದೀವಿ ಜನರ ಪ್ರಶ್ನೆ ಬಂದಾಗ. ಆದ್ರೆ ಈಗ ಇವತ್ತಿನ ಶಕ್ತಿಗಳು ಏನ್ ಮಾಡ್ತಾ ಇದ್ದಾವೆ ಅಂತ ಹೇಳಿದ್ರೆ, ಜನರ ಪ್ರಶ್ನೆಯನ್ನ ಪಕ್ಕಕ್ಕಿಟ್ಟು ಭಾವನೆಗಳ ಜೊತೆ ಆಟ ಆಡ್ತಕ್ಕಂಥ ಆ ಮೂಲಕ ಏನು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಅಥವಾ ಕರಾವಳಿಯಲ್ಲಿ ಒಂದು ಪ್ರಕ್ಷುಬ್ಧ ವಾತಾವರಣ ಇದೆ. ಇವತ್ತು ಒಂದು ದಿನ ಬಂದ್ ಕರೆ ಕೊಟ್ಟದಕ್ಕೆ ನೀವು ಇಷ್ಟೆಲ್ಲ ಸ್ನೇಹಿತರು ಕಾಳಜಿಯನ್ನು ವ್ಯಕ್ತಪಡಿಸ್ತಾ ಇದ್ರಿ, ಧನ್ಯವಾದಗಳು ನಿಮ್ಗೆ. ಒಂದ್ಸತಿ ಕರ್ಫ್ಯೂ ಡಿಕ್ಲೇರ್ ಆದ್ರೆ, ಒಂದ್ಸತಿ ಕೋಮುಗಲಭೆ ಉಂಟಾದ್ರೆ ವಾರಗಟ್ಲೆ ಹದಿನೈದು ದಿನಗಟ್ಲೆ ಕರ್ಫ್ಯೂ ಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ. ಅಂಥದ್ದೊಂದು ಭವಿಷ್ಯ ನಾವು ಎದುರಿಸೋಕ್ ಸಾಧ್ಯ ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ಇಷ್ಟೊಂದೆಲ್ಲ ಎಚ್ಚರಿಕೆಯಿಂದ ಜವಾಬ್ದಾರಿಯಿಂದ ಮಾತಾಡ್ತಾ ಇದೀವಿ. ನಾವ್ಯಾರು ಕೂಡ ಬೇಜವಾಬ್ದಾರಿಗಳಲ್ಲ. ನಿಮ್ಮೆಲ್ಲರ ಸಲಹೆ ಆಧಾರದಲ್ಲಿ ನಮ್ಮ ಈ ಬಂದ್ ಕರೆ ಏನಿದೆ ಅದನ್ನು ಕೂಡ ನಾವು ಖಂಡಿತವಾಗೂ ಪರಿಶೀಲಿಸ್ತೀವಿ. ಮತ್ತೆ ಯಾರೋ ಒಂಬತ್ತನೇ ತಾರೀಕು ಏನು ಬಂದ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅವ್ರಿಗೂ ದಯಮಾಡಿ ನೀವು ಇಂಥದೇ ಪ್ರಶ್ನೆಗಳನ್ನು ಕೇಳಿ ಅವರನ್ನು ಕೂಡ ಬಂದ್ ಬೇಡ, ಅವ್ರು ರಾಜಕೀಯ ಮಾಡಲಿ, ವಿಷಯಾಧಾರಿತವಾಗಿ ಜನರ ಸಮಸ್ಯೆಗಳ ಆಧಾರದಲ್ಲಿ ರಾಜಕೀಯ ಮಾಡಲಿ ಅನ್ನೋ ವಿಷಯಗಳನ್ನು ನಿಮ್ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇಷ್ಟು ನನ್ನ ಮಾತುಗಳು.
ಕೆರಗೋಡಲ್ಲಾಗಿರೋ ಘಟನೆಗೆ ಮಂಡ್ಯದಲ್ಲಿ ಬಂದ್ ಮಾಡೋದು ಏನ್ ಪ್ರಯೋಜನ? ಅಲ್ಲಿ ಜನರಿಗೆ ಏನ್
ಅಲ್ಲ,
ಮೂಲ ಸಮಸ್ಯೆ ಇರೋದೇ ಕೆರಗೋಡು.
ಈಗ ಒಂಬತ್ತನೇ ತಾರೀಕಿಗೆ ಅವ್ರು ಕರೆ ಕೊಟ್ಟಿರೋದು ಮಂಡ್ಯ ನಗರ ಬಂದ್ಗೆ, ನಿಮ್ ಗಮನಕ್ಕೆ ಸ್ನೇಹಿತರೆ. ಎರಡನೇದು ಎರಡನೇದು let me
ಕೇಳಿ ಇಲ್ಲಿ, ಅವ್ರು ಏನೋ ಕೊಡ್ತಾರೆ, ಅದನ್ನೇ ನಾನು ಹೇಳೋದು. ನೀವು ಅವ್ರು ಕೊಟ್ರು ನೀವು ಮಾಡಿ ಪ್ರಚೋದನೆ ಕೊಟ್ರೆ ನೀವು ಅವ್ರ ಇಷ್ಟ ಬಂದಂಗ್ ಮಾಡ್ತಾರೆ. ನೀವು ಸಮಾಧಾನ ಏನರ್ಥ ಮತ್ತೆ?
ಅಲ್ಲ ಈಗ ಈ
ಅವ್ರು ಮಂಡ್ಯದಲ್ಲಿ ಕರೆ ಕೊಟ್ರು ಅಂತ ನೀವು ಕರೆ ಕೊಡೋದಾದ್ರೆ ಕೆರಗೋಡಲ್ಲಿ ಆಗಿರೋದು ಅಶಾಂತಿ.
ಅಲ್ಲ ನೀ
ನಾಳೆ ಏನೇ ಸಮಸ್ಯೆ ಬಂದ್ರು ಮತ್ತೆ ಶಾಂತಿ ಎಲ್ಲ ಈಗೆಲ್ಲ ಒಂದು ಹಂತಕ್ಕೆ ಬಂದಿದೆ ಅಂದ್ಮೇಲೆ ಎಲ್ಲ ಸುಮ್ಮನೆ ಬಿಡ್ಬೇಕು, ಯಾರು ಏನು ಮಾಡಕ್ ಹೋಗ್ಬಾರ್ದು.
ಈ- ಅಲ್ಲ ನಾವು ಪ್ರಚೋದನೆ ನಾವ್ ಯಾವತ್ತೂ ಪ್ರಚೋದನೆ ಕೊಡ್ಲಿಲ್ಲ, ಯಾವತ್ತೂ ಪ್ರಚೋದನೆ ಕೊಡಲ್ಲ.
ಪ್ರಚೋದನೆ ಕೊಟ್ಟಂಗ ಇದ್ರೆ ಹೌದು. ಸರ್.